Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗಳ ಬರ್ತಡೇ ಇದೆ. ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ. 100 ವರ್ಷ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕು. ಇಲ್ಲಿ ನಾನು ನನ್ನ ಮಗಳಿಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿ ಮಾಡಿ ಇವಾಗ ಗೋಲ್ಡ್ ಚೈನ್ ಹಾಕ್ತಾಯಿದ್ದೀನಿ. ಇದು ನನ್ನ ಮಗಳಿಗೆ ನಾನು ಬರ್ತಡೇಗೋಸ್ಕರ ಗಿಫ್ಟ್ ಕೊಟ್ಟಿದ್ದೀನಿ. ರಾತ್ರಿನೇ ಗೋಲ್ಡ್ ಚೈನ್ ಹಾಕಬೇಕು ಅಂತ ಅಂದ್ಕೊಂಡೆ. ನಮ್ಮ ಯಜಮಾನ್ರಂದರು ಬೆಳಗ್ಗೆ ಹಾಕು, ಬೆಳಗ್ಗೆ ಬರ್ತಡೇ ಇದೆ, ಎಲ್ಲ ರೆಡಿ ಮಾಡ್ತೀಯಾ, ಇದೊಂದು ಚೈನ್ ಹಾಕೋಕ್ಕೆ ಏನು ಲೇಟ್ ಆಗಲ್ಲ, ಬೆಳಗ್ಗೆನೇ ಹಾಕು ಗೋಲ್ಡ್ ಚೈನು, ಇವಾಗ ಬೇಡ ಅಂದರು. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ರೆಡಿ ಮಾಡಿ ಗೋಲ್ಡ್ ಚೈನ್ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಪಾಪು ಸ್ನಾನ ಮಾಡಿಸಿ ನಾವು ಫ್ರೆಶ್ ಆಗಿ ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಸಾಯಿಬಾಬಾ ಅಭಿಷೇಕ ಇದೆ ಮತ್ತು ಸತ್ಯನಾರಾಯಣ ಪೂಜೆ ಇದೆ. ಇವೆರಡು ಮುಗಿಸ್ಕೊಂಡು ಬರ್ತೀವಿ. ಆಮೇಲೆ ಹೋಟೆಲಲ್ಲಿ ಕೇಕ್ ಕಟ್ ಮಾಡ್ತೀವಿ. ನಮ್ಮ ಮಗಳು ನಮ್ಮ ಜೀವನದಲ್ಲಿ ಬಂದಮೇಲೆ ನಮ್ಮ ಜೀವನನೇ ಬದಲಾಯಿತು. ಮಗಳು ಅಂದರೆ ಬರೀ ಮಗಳಲ್ಲ, ಅವಳು ದೇವತೆ, ನಮ್ಮ ಜೀವನಕ್ಕೆ ಬಂದಿರೋ ದೇವತೆ. ಅವಳು ಬಂದ ಮೇಲೆ ನಮ್ಮ ಜೀವನನೇ ಬದಲಾಯಿತು. ಮೊದಲೆಲ್ಲ ಬೇರೆಯವರು ನಮ್ಮ ಜೀವನದಲ್ಲಿ ಇಲ್ಲ ಅಂದರೆ ನಮ್ಮ ಜೀವನ ಮುಂದೆ ಹೋಗಲ್ಲ, ಯಾರಾದರೂ ಮಾತಾಡಲಿಲ್ಲ ಅಂದರೆ ನಮ್ಮ ಜೀವನ ಆಗೋದೇ ಇಲ್ಲ, ಅವರಿಲ್ಲ ಇವರಿಲ್ಲ, ಅವ್ರು ಮಾತಾಡ್ಸಲ್ಲ ಇವ್ರು ಮಾತಾಡ್ಸಲ್ಲ ಅಂತ ಅನ್ನಿಸ್ತಾಯಿತ್ತು. ಆದರೆ ನಮ್ಮ ಮಗಳು ಬಂದ ಮೇಲೆ ಯಾರಿರಲಿ ಯಾರಿಲ್ಲದೆ ಇರಲಿ, ಯಾರು ಮಾತಾಡಲಿ ಮಾತಾಡದೇ ಇರಲಿ, ನಮ್ಮ ಜೀವನ ಮುಂದೆ ಹೋಗೇ ಹೋಗುತ್ತೆ. ನಮಗೋಸ್ಕರ ನಮ್ಮ ಮಗಳಿದ್ದಾಳೆ ಅನ್ನೋ ಭರವಸೆ ನಮಗಿದೆ. ದೇವಸ್ಥಾನ ಹೋಗಿ ಸಾಯಿಬಾಬಾ ಅಭಿಷೇಕ ಮತ್ತು ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ರೂಮ್ ಕಡೆ ಬಂದ್ವಿ.
Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗಳ ಬರ್ಡೇ ಇದೆ, ಅದಕ್ಕೋಸ್ಕರ ನಾವು ಶಿರ್ಡಿಗೆ ಬಂದಿದ್ವಿ. ಶಿರ್ಡಿಯಲ್ಲಿ ಮೊದಲಿಗೆ ಅಭಿಷೇಕ ಮಾಡಿಸಿದ್ದೀನಿ, ಅದಾದಮೇಲೆ ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ. ಇಷ್ಟೊತ್ತು ಅದೇ ಮಾಡ್ಕೊಂಡು ಬಂದ್ವಿ. ಇವಾಗ ದೇವ್ರ ದರ್ಶನಕ್ಕೆ ಹೋಗಬೇಕು. ಬೆಳಗ್ಗೆ ಬೇಗ ಇತ್ತು ಅಭಿಷೇಕ 7 ಗಂಟೆಗೆ, 9 ಗಂಟೆಗೆ ಸತ್ಯನಾರಾಯಣ ಪೂಜೆ ಇತ್ತು. ಎರಡು ಮುಗಿಸಿದ್ದಾಯಿತು. ಇವಾಗ ಪೂಜೆ ಸಾಮಾನೆಲ್ಲ ರೂಮಲ್ಲಿ ಇಟ್ಟು ದೇವ್ರ ದರ್ಶನಕ್ಕೆ ಹೋಗ್ತೀವಿ. ನೋಡಿ, ಸತ್ಯನಾರಾಯಣ ಪೂಜೆಗೆ ಹೋದಾಗ ಸಾಯಿಬಾಬಾ ಅವ್ರಿಗೆ ಹಾಕಿರೋ ಹೂ ಸಿಕ್ಕಿದೆ ನಮಗೆ. ತುಂಬ ಖುಷಿ ಆಗ್ತಾ ಇದೆ. ಇದನ್ನು ನಾನು ಮನೆಯಲ್ಲಿ ಜೋಪಾನವಾಗಿ ಎತ್ತಿಡ್ತೀನಿ. ನನಗೆ ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಈ ಹೂವನ್ನ ಬಿಸಾಡಲ್ಲ, ಎಲ್ಲೂ ಯಾವ ಹೂವಿನ ಗಿಡದಲ್ಲೂ ಹಾಕಲ್ಲ, ಮನೆಯಲ್ಲೇ ಎತ್ತಿಡ್ತೀನಿ ಇದನ್ನು. ತುಂಬ ಖುಷಿ ಆಯಿತು. ಇದು ನೋಡಿ, ಸತ್ಯನಾರಾಯಣ ಪೂಜೆ ಮಾಡಿಸಿದಾಗ ಕೊಟ್ಟಿರೋ ಪ್ರಸಾದ. ಬೇಕು ಅಂದ್ರೂ ಈ ಪ್ರಸಾದ ಯಾರಿಗೂ ಸಿಗಲ್ಲ. ಎಲ್ಲ ಪುರಾಣ ಕಥೆಯಲ್ಲಿ ಶ್ರೇಷ್ಠವಾದ ಕಥೆ ಅಂದರೆ ಸತ್ಯನಾರಾಯಣ ಪೂಜೆ ಕಥೆ ಅಂತ ಹೇಳ್ತಾರೆ. ಇವತ್ತು ನನ್ನ ಮಗಳ ಬರ್ತಡೇ ಇದೆ. ದಯವಿಟ್ಟು ಇವಳಿಗಿಂತ ದೊಡ್ಡವರೆಲ್ಲರೂ ಆಶೀರ್ವಾದ ಮಾಡಿ, ಚಿಕ್ಕವರೆಲ್ಲ ಇವಳು ಚೆನ್ನಾಗಿರಲಿ ಅಂತ ಹಾರೈಸಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.
ಇವಾಗ ನಾವು ಪ್ರಸಾದ ತಗೊಳ್ಳೋಕ್ಕೆ ಅಂತ ಪ್ರಸಾದ ನಿಲಯದ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರಸಾದ ತಗೊಳ್ಳೋಕ್ಕೆ ತುಂಬ ಅನುಕೂಲ ಇದೆ. ಬೇಕು ಅನ್ನೋರು ಕಾಸು ಕೊಟ್ಟು ಪ್ರಸಾದ ತಗೋಬೋದು, ಇಲ್ಲ ಫ್ರೀಯಾಗಿಯೂ ಪ್ರಸಾದ ಇರುತ್ತೆ. ನಿಮ್ಮ ಅನುಕೂಲ ಹೇಗಿರುತ್ತೆ ಹಾಗೆ ಪ್ರಸಾದ ತಗೊಳ್ಬಹುದು. ನಾವು ಪ್ರಸಾದ ತಗೊಂಡು ನಮ್ಮ ಕೈಲಾದಷ್ಟು ದುಡ್ಡು ನಮ್ಮ ಮಗಳ ಹೆಸರು ಮೇಲೆ ಡೊನೇಟ್ ಮಾಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಗಳ ಬರ್ತಡೇ ದಿವಸ ಬೆಳಗ್ಗೆ ಏನೇನು ಪೂಜೆ ಮಾಡಿಸ್ದ್ವಿ ಅಂತ ಇತ್ತು. ಮುಂದಿನ ವಿಡಿಯೋದಲ್ಲಿ ಹೋಟೆಲಲ್ಲಿ ನಾವು ಕೇಕ್ ಹೇಗೆಲ್ಲ ಕಟ್ ಮಾಡ್ತೀವಿ ಅಂತ ಇರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.